Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು December ತಿಂಗಳಲ್ಲಿ ಬರುವಂತಹ ಗ್ರಹ ಬದಲಾವಣೆಯ ದಿನಗಳು. December ಆರನೇ Vrushchika ರಾಶಿವರೆಗೆ ಒಂದು ಗ್ರಹ ಬಂದು ಸೇರ್ಕೊಳ್ಳುತ್ತೆ. Vrushchika Rashi ಅಧಿಪತಿ ಆದಂಥವನು ಕುಜಗ್ರಹ, ಕುಜನಿಗೆ ಶತ್ರುಗ್ರಹ ಆದಂಥವನು Budha Graha. ಈ Budha Graha December ಆರನೇ ಶತ್ರುವಿನ ಮನೆಗೆ ಬಂದು ಕೂತ್ಕೊಳ್ತಾರೆ. ಬುಧುವಿ ಬುಧನ ಪ್ರವೇಶದಿಂದ Vrushchika ರಾಶಿವರೆಗೆ ಕಲಹಗಳು ಶುರುವಾಗತ್ತೆ. ಕುಜ ಯಾವಾಗ ಕುಜನ ಮನೆಗೆ ಒಂದು ಶತ್ರುವಿನ ಮನೆಗೆ ಮತ್ತೊಂದು ಶತ್ರುಗ್ರಹ ಬರುತ್ತೋ ಬಂದಾಗ ಅಲ್ಲಿ ಕಲಹಗಳು, ಮನಸ್ತಾಪಗಳು, ಗೊಂದಲಗಳು, ಗಲಾಟೆಗಳು ಇವೆಲ್ಲವೂ ಕೂಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. December ಆರನೇ ತಿಂಗಳಲ್ಲಿ ಆರನೇ ತಾರೀಕು Vrushchika ರಾಶಿಯವರಿಗೆ Budha Graha ಬರೋದ್ರಿಂದ Vrushchika ರಾಶಿಯವರಿಗೆ ಬುದ್ಧಿ ಚಂಚಲವಾಗುತ್ತೆ, ಬುದ್ಧಿ ಸ್ಥಿಮಿತವನ್ನು ಕಳ ಕಳುತ್ತೆ, ಬಿಸ್ನೆಸ್ಸಲ್ಲಿ ನಷ್ಟಗಳನ್ನು ಮಾಡುತ್ತೆ, ಭೂಮಿಯಲ್ಲಿ ಕಲಹಗಳನ್ನು ತಂದುಕೊಡುತ್ತೆ, ಮನೆ ಕಟ್ತಿರುವಂಥವರಿಗೆ ಒಂದಲ್ಲ ಒಂದು ಗೊಂದಲಗಳನ್ನು ತಂದುಕೊಡುತ್ತೆ, ಬೇಸರವನ್ನುಂಟು ಮಾಡುತ್ತೆ, ಒಂದಲ್ಲ ಒಂದು ಊಹಾಪೋಹಗಳನ್ನು ತಂದುಕೊಡುತ್ತೆ, ಒಂದು ರೀತಿಯಾದ ಕಷ್ಟದ ವಾತಾವರಣಗಳ ನಿರ್ಮಾಣವನ್ನು ಮಾಡುತ್ತೆ ಈ Budha. Budha ಭೂಮಿಕಾರಕ, ಬುದ್ಧಿಗೆ ಕಾರಕ ಅಂತ ಹೇಳ್ತೀವಿ. ಓದುವಂಥ ಮಕ್ಕಳಿಗೂ ಸಹ ಭಾಳ ನೆನಪಿನ ಶಕ್ತಿ ಕಡಿಮೆ ಆಗುತ್ತೆ Vrushchika ರಾಶಿ ಇರೋರಿಗೆ. Budha ಯಾವಾಗ ದೋಷದಲ್ಲಿ ಬರ್ತಾರೆ ಬುದ್ಧಿ ಒಂದು ರೀತಿ ಮಂದಗತಿ ಆಗುತ್ತೆ, ಬೇರೆ ಬೇರೆ ಆಲೋಚನೆ ಮಾಡಲಿಕ್ಕೆ ಬಿಡೋದಿಲ್ಲ, ಯೋಚನಾ ಶಕ್ತಿಯಲ್ಲಿ ಬಹಳ ಕಷ್ಟಕರವಾದಂಥ ವಾತಾವರಣ ನಿರ್ಮಾಣವನ್ನು ಮಾಡುತ್ತೆ. ಓದುವಂಥ ಮಕ್ಕಳಿಗೂ ಇದು ಪರಿಣಾಮವನ್ನು ಬೀರುತ್ತೆ. ಬಿಸ್ನೆಸ್ ಮಾಡುವಂಥವರಿಗೆ ನೆನೆ ಹೋದ ವರ್ಷ ಹೋದ ತಿಂಗಳು ಉತ್ತಮವಾದಂಥ ಬಿಸ್ನೆಸ್ ಆಯ್ತು ರೀ, ಈ ತಿಂಗಳು ಬಿಸ್ನೆಸ್ಸೇ ಇಲ್ಲವಂತಹ ವಾತಾವರಣಗಳ ನಿರ್ಮಾಣವನ್ನು ಮಾಡುತ್ತೆ. ಹಣಕಾಸಿನ ಹೂಡಿಕೆಯಲ್ಲಿ ತೊಂದರೆಗಳನ್ನು ತಂದುಕೊಡುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ Vrushchika ರಾಶಿಯವರು. ಜೊತೆಯಲ್ಲಿ ಯಾವಾಗ Budha ಶತ್ರುವಿನ ಮನೆಗೆ ಬರ್ತಾರೋ ಕಲಹಗಳನ್ನು ತಂದು ಕೊಡ್ತಾರೆ. ಏನೇನು ಕಲಹ? ಮಾಡುವಂಥ ಕೆಲಸದಲ್ಲಿ ಮೇಲಧಿಕಾರಿಗಳಿಂದ ಕಿರಿಕಿರಿ, ಕೆಲಸ ಮಾಡುವಂಥ ಸಹಪಾಠಿಗಳಿಂದ ಕಿರಿಕಿರಿ, ಮತ್ತು ಕುಟುಂಬದಲ್ಲಿ ದಾಯಾದಿ ಕಲಹಗಳಾಗುವಂಥ ಸಾಧ್ಯತೆಗಳು, ಜೊತೆಯಲ್ಲಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಒಂದಲ್ಲ ಒಂದು ಗೊಂದಲಮಯವಾದಂಥ ವಾತಾವರಣಗಳ ನಿರ್ಮಾಣವನ್ನು ಮಾಡಿ ಮನಸ್ಸನ್ನು ಕೆಡಿಸಿ ಒಂದು ಬುದ್ಧಿಯನ್ನು ಮಂದಗತಿಯಾಗಿ ಬುದ್ಧಿಯನ್ನು ಒಂದು ರೀತಿಯಾದಂತಹ ಒಂದು ಡಿಪ್ರೆಸ್ಗೆ ಹೋಗುವಂಥ ಸಾಧ್ಯತೆಗಳನ್ನು ಮಾಡಿಬಿಡುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಈ Vrushchika ರಾಶಿಯವರು. Vrushchika ರಾಶಿಯವರಿಗೆ December ತಿಂಗಳು ಅಂಥ ಅನುಕೂಲಗಳನ್ನು ಮಾಡಿಲ್ಲ. ಯಾಕೆ ಅಂತ ಅಂದರೆ ಬಂದಂತಹ ಶತ್ರುವಿನ ಗ್ರಹ, ಶತ್ರುಗ್ರಹ ಬಂದಂತಹ Budha Graha ಆದಷ್ಟು ಸಹ ಗೊಂದಲಮಯವಾದಂಥ ವಾತಾವರಣವನ್ನು ನಿರ್ಮಾಣವನ್ನು ಮಾಡಿ ಬಿಟ್ಬಿಟ್ಟಿರ್ತಾರೆ. ಒಂದು ರೀತಿಯಾದಂಥ ಕಷ್ಟದ ವಾತಾವರಣಗಳ ನಿರ್ಮಾಣವನ್ನು ಮಾಡ್ತಾರೆ. ಎಚ್ಚರಿಕೆಯನ್ನು ವಹಿಸಿ ಇದಕ್ಕೇನಾದರೂ ಮಾಡಬೇಕಾ ಗುರುಗಳೇ ಅಂತ ಅಂದರೆ ಖಂಡಿತವಾಗಿ ಮಾಡಬೇಕಾಗ್ತದೆ. ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಾಗ್ತದೆ. ಭೂವರಾಹ ಸ್ವಾಮಿ ಎಲ್ಲಾದರೂ ಇದ್ದರೆ, ಲಕ್ಷ್ಮೀ ವರಾಹ ಸ್ವಾಮಿ ದೇವಸ್ಥಾನ ಇದ್ದರೆ ಅಲ್ಲೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲೆಲ್ಲಾದರೂ ಇದೆಯಾ ಗುರುಗಳೇ ಅಂತಂದರೆ ಖಂಡಿತವಾಗಿ ಸರೌಂಡಿಂಗಲ್ಲಾದರೂ ಮಹಾಲಕ್ಷ್ಮಿ ಲೇಔಟಲ್ಲಿ ಭೂವರಾಹ ಸ್ವಾಮಿ ದೇವಸ್ಥಾನ ಇದೆ, ಮಹಾಲಕ್ಷ್ಮಿ ಲೇಔಟ್ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ವರಾಹಸ್ವಾಮಿ ದೇವಸ್ಥಾನ ದೇವರು ಸಿಗುತ್ತಾರೆ, ಅಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನೆಲ್ಲಾದರೂ ನಿಮಗೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂದರೆ ಮಲ್ಲೇಶ್ವರಂ ಮೇಲಿರುವಂಥ ಟಿ ಟಿ ಡಿ ದೇವಸ್ಥಾನದಲ್ಲಿ ವರಾಹಸ್ವಾಮಿ ದೇವಸ್ಥಾನ ಸಿಗುತ್ತೆ, ಅಲ್ಲೊಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ತಿರುಪತಿಗೆ ಹೋದರೆ ವರಾಹಸ್ವಾಮಿ ದೇವಸ್ಥಾನ ಇರ್ತಾರೆ, ಅಲ್ಲೊಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಕೇವಲ ಒಂದೂವರೆ ತಿಂಗಳುಗಳ ಮಾತ್ರ ಈ ಸಂಕಷ್ಟ ಸಮಸ್ಯೆ ಅಷ್ಟೇ. ದೊಡ್ಡ ಮಟ್ಟದ ಆತಂಕ ಬೇಡ, ಭಯದ ವಾತಾವರಣಗಳು ಬೇಡ. ಆದಷ್ಟು ಸಹ ಭೂ ವರಾಹ ಸ್ವಾಮಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲೂ ಇಲ್ಲ ನಮ್ಮ ಏನು ಮಾಡೋ ಸ್ವಾಮಿ ಅಂತ ಅಂತಂದ್ರೆ ನಿಮ್ಮ ಮಲವಂತ ನಿಮ್ಮ ಮನೆ ಹತ್ರ ಎಲ್ಲಾದರೂ ಮಹಾವಿಷ್ಣು ದೇವಸ್ಥಾನ ಇದ್ರೆ ಅಲ್ಲೇ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ವಿಷ್ಣು ದೇವಸ್ಥಾನ, ವಿಷ್ಣುವಿನ ಮತ್ತೊಂದು ರೂಪವೇ ವರಾಹಸ್ವಾಮಿ. ಆದ್ದರಿಂದ ಮಹಾವಿಷ್ಣು ದೇವಸ್ಥಾನಕ್ಕೆ ಹೋಗಿ, ಅದರಲ್ಲೂ ಸಹ ರಂಗನಾಥ ಸ್ವಾಮಿ ದೇವಸ್ಥಾನ ಇದ್ರೆ ಇನ್ನೂ ಅನುಕೂಲ. ರಂಗನಾಥ ಸ್ವಾಮಿ ದೇವಸ್ಥಾನ ಇದ್ದರೆ ಅಲ್ಲೋಗೊಂದು ಪ್ರಾರ್ಥನೆ ಮಾಡ್ಕೊಂಬನ್ನಿ. ಅನುಕೂಲಕರವಾದಂಥ ದಿನಗಳು ಖಂಡಿತವಾಗಿ ನಿಮಗೆ ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಹೇಳ್ತೇನೆ, ಎಚ್ಚರಿಕೆಯನ್ನಂತೂ ವಹಿಸಬೇಕಾಗ್ತದೆ. ನಮಸ್ಕಾರ.